Hi all, welcome to Reksanallinonekannada vlogs. ಹೇಗಿದ್ದೀರಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬೆಳಗಿನ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಲೆಂತಿ ವೀಡಿಯೋ ಮಾಡೋಣ ಅಂತ. ಇವತ್ತು ಶುಕ್ರವಾರ. ಹಾಗೆ ಈ ವಿಡಿಯೋದಲ್ಲಿ ನಾನು ಉಪ್ಪಿನ ಪಟ್ಲದು ಪೂಜೆ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಯಾವ ಥರ ಸಂಕಲ್ಪ ಮಾಡ್ಕೋಬೇಕು, ಇದರಿಂದ ಆಗುವಂಥ ಪ್ರಯೋಜನಗಳೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಮುಂದೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೆ ವಿಡಿಯೋ ನೋಡೋದಕ್ಕೆ ಮೊದಲೇ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮೊದಲು ನಾನಿಲ್ಲಿ ಸಿಂಪಲಾಗಿ ಮೇಕಪ್ ಹೇಗೆ ಮಾಡ್ಕೊಳ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಕೆಲವರು ಕೇಳಿದರೆ ಮೇಕಪ್ ವಿಡಿಯೋ ಮಾಡಿ ಅಂತ. ನಾನು ಅಂಥ ಮೇಕಪ್ ಎಲ್ಲ ಏನು ಮಾಡ್ಕೊಳ್ಳಲ್ಲ. ನಾನು ಇವತ್ತಿಲ್ಲಿ ಜಸ್ಟ್ ಸಿಂಪಲ್ ಮೇಕಪ್ ವಿಡಿಯೋ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಯಾವಾಗಾದರೂ ನಾನು ಕಂಪ್ಲೀಟ್ ಮೇಕಪ್ ವಿಡಿಯೋ ತೋರಿಸ್ತೀನಿ. ಪಾರ್ಟಿ ಮೇಕಪ್ ಮೇಕಪ್ ಅಥವಾ ಫಂಕ್ಷನ್ಗೆ ಹೋದಾಗ ಯಾವ ಥರ ಮೇಕಪ್ ಮಾಡ್ಕೊಳ್ಳೋದು ಅನ್ನೋದನ್ನು. ನಾನು ಇವತ್ತು ಜಸ್ಟ್ ಫೇಸ್ ವಾಶ್ ಆದಮೇಲೆ ಒಂದು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ತಾಯಿದ್ದೀನಿ. ನಂತರ ನಾನು ಒಂದು ಸನ್ಸ್ಕ್ರೀನ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಸನ್ಸ್ಕ್ರೀನ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ನಾವು ಮೇಕಪ್ ಮಾಡಲಿ ಬಿಡಲಿ, ಸನ್ಸ್ಕ್ರೀನ್ನ ಯಾವಾಗ್ಲೂ ಯೂಸ್ ಮಾಡ್ಕೋಬೇಕು. ನಾನು ಯೂಶ್ವಲಾಗಿ ಮನೆಯಲ್ಲೇ ಇದ್ದರೆ ಇಷ್ಟೇ ಹಾಕೋದು, ಮಾಯ್ಶ್ಚರೈಸರ್ ಪ್ಲಸ್ ಸನ್ಸ್ಕ್ರೀನ್ ಹಾಕ್ತೀನಿ ಅಷ್ಟೇ, ಜಾಸ್ತಿ ಏನು ಯೂಸ್ ಮಾಡಲ್ಲ. ಹಾಗೆ ಇಲ್ಲೆಲ್ಲ ಹೊರಗಡೆ ಹೋದ್ರೂ ಅಷ್ಟೇ ನಾನು ಮೇಕಪ್ ಮಾಡ್ಕೊಳ್ಳೋದು. ನಂದು ಐಬ್ರೋ ನೋಡಿ ಎಷ್ಟು ಬೆಳೆದಿದೆ, ಒಂದು ತ್ರೀ ಫೋರ್ ಮಂತ್ಸ್ ಆಗಿರಬೇಕು ಐಬ್ರೋನೇ ಮಾಡಿಸಿಲ್ಲ. ನಾನು ಯೂಶ್ವಲಾಗಿ ಪಾರ್ಲರ್ಗೆ ಹೋಗೋದು ಕಮ್ಮಿ. ಐಬ್ರೋ ಕೂಡ ಅಷ್ಟೇ, ನಾನು ಸಿಕ್ಸ್ ಮಂತ್ಸ್ಗೆ ಒಂದ್ಸಲ ಅಥವಾ ಏನಾದರೂ ಫಂಕ್ಷನ್ ಇದ್ದರೆ ಅಷ್ಟೇ ಮಾಡಿಸ್ತೀನಿ, ಯಾವಾಗಲೂ ಮಾಡಿಸಲ್ಲ. ಮತ್ತು ಇನ್ನು ಫೇಸ್ ಅಂತೂ ನಾನು ಏನೂ ಮಾಡ್ಸೋಕ್ಕೆ ಹೋಗಲ್ಲ. ನೆಕ್ಸ್ಟ್ ನನಗೆ ಏನಾದ್ರು ಸ್ವಲ್ಪ ಬ್ರೈಟ್ ಲುಕ್ ಬೇಕಂತಂದರೆ ನಾನು ಅದ್ರ ಮೇಲೆ ಸ್ವಲ್ಪ ಲೂಸ್ ಪೌಡರ್ನ ಅಪ್ಲೈ ಮಾಡ್ತೀನಿ. ಅದಾದಮೇಲೆ ಒಂದು ಲಿಪ್ ಬಾಮು, ಅದ್ರ ಮೇಲೆ ಲಿಪ್ಸ್ಟಿಕ್ಕು, ಇದಿಷ್ಟು ಮಾಡ್ಕೊತೀನಿ. ನಾನು ಎಲ್ಲಾದರೂ ಸಿಂಪಲಾಗಿ ಹೊರಗಡೆ ಹೋಗ್ತೀನಿ ಅಂದರೆ. ಮನೇಲಿದ್ದರೆ ನಾನು ಲಿಪ್ಸ್ಟಿಕ್ ಕೂಡ ಹಾಕಲ್ಲ. ವೀಡಿಯೋ ಗಿಡಿಯೋ ಮಾಡ್ತೀನಿ ಅಂದರೆ ಸ್ವಲ್ಪ ಲಿಪ್ಸ್ಟಿಕ್ ಅಪ್ಲೈ ಮಾಡ್ತೀನಿ. ಹಾಗೆ ನಾನು ಮೊನ್ನೆ ಒಂದು ಮದುವೆಗೆ ಹೋಗಿದ್ದೆ. ಊರಿಂದ ಸಡನ್ನಾಗಿ ಮದುವೆಗೆ ಹೋದೆ. ನಾನು ಅಲ್ಲಿಗೆ ಏನು ತೊಗೊಂಡು ಹೋಗಿರಲಿಲ್ಲ, ಕಾಜಲ್, ಐಲೈನರ್ ಈ ಥರ ಎಲ್ಲ. ಸೊ ಅವಾಗ ನಾನೇನು ಮಾಡಿದೆ ಅಂದರೆ, ಇದೇ ಮೇಕಪ್ಗೆ ಸ್ವಲ್ಪ ಇದು ಲಿಪ್ಸ್ಟಿಕ್ ಇದೆಯಲ್ಲ, ಅದನ್ನು I shadow ಆಗಿ ಯೂಸ್ ಮಾಡಿದೆ. ಚೆನ್ನಾಗಿ ಕಾಣಿಸ್ತೈತೆ ಅಷ್ಟೇ ಸಿಂಪಲಾಗಿ. ಮೇಕಪ್ನ ಸಿಂಪಲಾಗಿ ಮಾಡಿಕೊಂಡ್ರೂ ಪರವಾಗಿಲ್ಲ, ಕಣ್ಣಿಗೆ ಕಾಜಲು ಹಾಗೆ ಐಲೈನರು, ತುಟಿಗೆ ಲಿಪ್ಸ್ಟಿಕ್ನ ಹಚ್ಕೊಂಡ್ರೆ ಮೇಕಪ್ಪು ತುಂಬ ಚೆನ್ನಾಗಿ ಬರುತ್ತೆ. ನಾನು ಆ್ಯಕ್ಚುಲಿ ಕಾಜಲೆಲ್ಲ ಹಾಕಲ್ಲ, ನನಗೆ ಕಾ ಸ್ವಲ್ಪ ಇನ್ಫೆಕ್ಷನ್ ಥರ ಆಗುತ್ತೆ. ಸೊ ಹಾಗಾಗಿ ಕಾಜಲ್ ಹಾಕೋದ್ರಂತೂ ಲುಕ್ಕು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಇಷ್ಟೊಂದೆಲ್ಲ ಮೇಕಪ್ಪು ಮನೇಲಿ ಮಾಡ್ಕೊಡಲ್ಲ, ಜಸ್ಟು ಲೋಷನ್ನು ಮತ್ತು ಸನ್ಸ್ಕ್ರೀನ್ ಲೋಷನ್ ಹಾಕ್ತೀನಿ ಅಷ್ಟೇ. ಮಾಯ್ಶ್ಚರೈಸರು, ಸನ್ಸ್ಕ್ರೀನ್ ಲೋಷನು ಜಸ್ಟ್ ನಿಮ್ಗೆ ತೋರ್ಸೋಕ್ಕೆ ಅಂತ ನಾನು ಸಿಂಪಲ್ ಮೇಕಪ್ ವೀಡಿಯೋ ಮಾಡಿದೆ ಅಷ್ಟೇ. ನೆಕ್ಸ್ಟ್ ಯಾವಾಗಾದ್ರು ಪಾರ್ಟಿ ಮೇಕಪ್, ಫಂಕ್ಷನ್ ಮೇಕಪ್ ಎಲ್ಲ ಯಾವ ಥರ ಮಾಡ್ಕೊತೀನಿ ಅನ್ನೋದನ್ನು ನಾನು ಕಂಪ್ಲೀಟ್ ವೀಡಿಯೋ ಮಾಡ್ತೀನಿ. ಫೌಂಡೇಶನ್ನು, ಕಾಂಪ್ಯಾಕ್ಟು ಈ ಥರ ಎಲ್ಲ ಯೂಸ್ ಮಾಡಿಕೊಂಡು ಇವಾಗ ಜಸ್ಟ್ ಸಿಂಪಲ್ ಮೇಕಪ್ ಒಂದು ತೋರಿಸಿದ್ದೀನಿ. ಈ ಥರ ಬಂದಿದೆ ಲುಕ್ಕು, ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ, ಹೇಗೆ ಕಾಣಿಸ್ತಿದ್ದೀನಿ ಅಂತ. ನಾನು ಆ್ಯಕ್ಚುಲಿ ಡೈರೆಕ್ಟಾಗಿ ಮಾತಾಡಿಕೊಂಡು ವೀಡಿಯೋ ಮಾಡಿದ್ದೆ, ಬಟ್ ವಾಯ್ಸ್ ಅದು ಜೋರಾಗಿ ಬಂದಿಲ್ಲ, ತುಂಬ ನಿಧಾನ ಕೇಳಿಸ್ತಾಯಿದೆ. ಸೊ ಹಾಗಾಗಿ ನಾನು ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಶುಕ್ರವಾರ ಒಂದಿನ ಮಾತ್ರ ಆದಷ್ಟು ಚೆನ್ನಾಗಿ ರೆಡಿಯಾಗಿ ಸ್ಯಾರಿ ಎಲ್ಲ ಹಾಕ್ಕೊಂಡು ಪೂಜೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆಲ್ಮೋಸ್ಟ್ ಸ್ಯಾರಿ ಹಾಕ್ಕೊಂಡೇ ಪೂಜೆ ಮಾಡ್ತೀನಿ ಶುಕ್ರವಾರ ಟೈಮು. ಪೂರ್ತಿಯಾಗಿ ರೆಡಿ ಆದಮೇಲೆ ನನ್ನ ಫೈನಲ್ ಲುಕ್ ಈ ಥರ ಇದೆ.
ಹೇಗಿದೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಬನ್ನಿ, ಉಪ್ಪಿನ ಬಟ್ಲು ಸಂಕಲ್ಪ ಪೂಜೆ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಈ ಸಂಕಲ್ಪನ ಮೇಯ್ನಾಗಿ ಮನೇಲಿ ಏನಾದರೂ ಹಣಕಾಸಿನ ಸಮಸ್ಯೆಗಳಿದ್ದರೆ ಅದಕ್ಕೆ ಪರಿಹಾರವಾಗಿ ಈ ಪೂಜೆನ ನೀವು ಮಾಡೋದ್ರಿಂದ ಮನೇಲಿ ಯಾವುದೇ ಥರ ಹಣಕಾಸಿನ ಸಮಸ್ಯೆಗಳಿದ್ರೂ ನಿಧಾನವಾಗಿ ನಿಮಗೆ ಕಡಿಮೆ ಆಗ್ತಾ ಬರುತ್ತೆ. ಬಟ್ ತಾಳ್ಮೆಯಿಂದ ನಂಬಿಕೆ ಇಟ್ಟು ಪೂಜೆ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ನನಗೆ ತುಂಬಾ ಒಳ್ಳೆಯದಾಗಿದೆ, ಆದ್ದರಿಂದ ನಾನು ಈ ವಿಡಿಯೋನ ಶೇರ್ ಮಾಡಿದ್ದು. ನಾನಿಲ್ಲಿ ಮೊದಲು ಗಾಜಿನ ಬಟ್ಲು ತೊಗೊಂಡಿದ್ದೀನಿ. ಗಾಜಿನ ಬಟ್ಲೆ ತೊಗೋಬೇಕು. ಅದರಲ್ಲಿ ಅದ್ರ ತುಂಬ ಉಪ್ಪನ್ನು ಹಾಕಬೇಕು. ಹೊಸ ಉಪ್ಪಿನ ಪ್ಯಾಕೆಟ್ನೇ ಯೂಸ್ ಮಾಡ್ಕೊಳ್ಳಿ, ಅದಕ್ಕೆ ಅಂತಲೇ ಸಪ್ರೇಟಾಗಿ ಒಂದು ಪ್ಯಾಕೆಟ್ ಇಟ್ಕೊಳ್ಳಿ. ಮನೆಯಲ್ಲಿ ಯೂಸ್ ಮಾಡ್ಕೊಂಡಿರೋಂಥ ಉಪ್ಪನ್ನು ಪೂಜೆಗೆ ಹಾಕ್ಬಾರ್ದು. ನಾನಿಲ್ಲಿ ಒಂದು ಹೊಸದಾಗಿ ಪ್ಯಾಕೆಟ್ನ ಇಟ್ಕೊಂಡಿದ್ದೀನಿ. ಇಲ್ಲಿ ಈ ಸಂಕಲ್ಪ ಮಾಡೋದಕ್ಕೆ ತುಂಬ ಟೈಮು ಬೇಡ, ಹಾಗೆ ತುಂಬ ಇದು ನಿಯಮಗಳನ್ನ ಪಾಲನೆ ಮಾಡಬೇಕಂತ ಏನಿಲ್ಲ, ಈಸಿಯಾಗಿ ಮಾಡ್ಬೋದು. ನಾವೇನು ಪೂಜೆ ಮಾಡ್ತೀವಿ ಆ ಪೂಜೆ ಜೊತೆನೇ ಇದು ಒಂದು ಚಿಕ್ಕದಾಗಿ ಮಾಡ್ಕೊಬೋದು. ಇವಾಗ ನಾವು ಉಪ್ಪಿನ ದೀಪ ಸಂಕಲ್ಪ ಮಾಡ್ತೀವಿ ಅಂದರೆ ಸ್ವಲ್ಪ ಎಲ್ಲ ಆ ನಿಯಮಗಳನ್ನ ಪಾಲನೆ ಮಾಡಬೇಕಾಗುತ್ತೆ. ನಾನ್ ವೆಜ್ ತಿನ್ನೋರಾದರೆ ನಾನ್ ವೆಜ್ ತಿನ್ನಬಾರ್ದು, ಅದು ತುಂಬಾ ಇದೆ ಹೀಗೆ ಮಾಡಬೇಕು ಅಂತಂದ್ಬಿಟ್ಟು. ಇದು ಆ ಥರ ಎಲ್ಲ ಏನಿಲ್ಲ, ಸಿಂಪಲಾಗಿ ಮಾಡ್ಬೋದು. ಈ ಪೂಜೆನ ಶುಕ್ರವಾರ ಅಥವಾ ಮಂಗಳವಾರ ಮಾಡ್ಬೋದು, ಅಥವಾ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ಮಾಡ್ಬೋದು. ನಾನು ಪ್ರತಿ ಶುಕ್ರವಾರ ಮಾಡ್ತೀನಿ. ನಾನು ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿದಾಗ ಒಂದು ಮೂರು ವಾರ ಅಥವಾ ಐದು ವಾರ ಮಾಡಿ ಬಿಡೋಣ ಅಂತ ಮಾಡಿದ್ದು. ಬಟ್ ನನಗೆ ಇದನ್ನು ಮಾಡ್ತಾ ಮಾಡ್ತಾ ತುಂಬಾ ಎಲ್ಲದರಲ್ಲೂ ಒಳ್ಳೆಯದಾಯಿತು. ಸೊ ಹಾಗಾಗಿ ನಾನು ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀನಿ. ಒಂದು ವರ್ಷದಿಂದ ನಾನು ಇದನ್ನು ಮಾಡ್ತಾಯಿದ್ದೀನಿ. ಪ್ರತಿ ಶುಕ್ರವಾರ ಪೂಜೆ ಮಾಡುವಾಗ ಮಾಡ್ತೀನಿ. ಏನಾದರೂ ಮಂತ್ಲಿ ಸಮಸ್ಯೆಗಳಿದ್ದರೆ ಅಥವಾ ಹುಷಾರಿಲ್ಲ ಅಂದರೆ ಅಥವಾ ಊರಲ್ಲಿ ಇಲ್ಲ ಅಂದರೆ ಆ ದಿನಗಳಲ್ಲಿ ಮಾತ್ರ ಮಾಡಲ್ಲ. ಇಲ್ಲಾಂದರೆ ನಾನು ಪ್ರತಿ ಶುಕ್ರವಾರ ಇದನ್ನು ಉಪ್ಪಿನ ಸಂಕಲ್ಪ ಮಾಡ್ಕೊತಾ ಬರ್ತಾಯಿದ್ದೀನಿ. ಇವಾಗ ನೋಡಿ, ಉಪ್ಪಿನ ಒಂದು ಬಟ್ಲು ತುಂಬ ಉಪ್ಪನ್ನ ತುಂಬಿಸಿ ಅದರಲ್ಲಿ ಆರು ಲವಂಗನ ಇಡಬೇಕು. ಉಪ್ಪು ಮತ್ತು ಲವಂಗ ಎರಡೂ ಕೂಡ ಲಕ್ಷ್ಮೀ ಸಂಕೇತ. ಉಪ್ಪಿನ ಬಟ್ಲು ರೆಡಿ ಆಯಿತು. ಇಷ್ಟೇ ಸಿಂಪಲ್ಲಾಗಿ ಒಂದು ಬಟ್ಲು ತುಂಬ ಕಲ್ಲುಪ್ಪನ್ನ ತುಂಬಿಸಿ ಅದ್ರ ಮೇಲೆ ಆರು ಲವಂಗನ ಇಡಬೇಕು. ಹೊಸ ಉಪ್ಪನ್ನು ಯೂಸ್ ಮಾಡಬೇಕು. ಹೊಸ ಉಪ್ಪು ಅಂದರೆ ಪ್ರತಿ ವಾರ ಹೊಸ ಉಪ್ಪು ತರೋದು ಅಂತಲ್ಲ, ಒಂದು ಪ್ಯಾಕೆಟ್ ಏನು ಪೂಜೆಗೆ ಅಂತ ಯೂಸ್ ಮಾಡ್ಕೊಂಡಿರ್ತೀರ ಆ ಪ್ಯಾಕೆಟ್ನ ಹಾಗೆ ತೆಗೆದಿಟ್ಬಿಟ್ಟು ಮತ್ತೆ ನೆಕ್ಸ್ಟ್ ವಾರ ಅದೇ ಪ್ಯಾಕೆಟ್ನ ಯೂಸ್ ಮಾಡ್ಕೊಳ್ಳಿ. ಅದನ್ನು ಯಾವುದೇ ಥರ ಅಡುಗೆಗೆ ಯೂಸ್ ಮಾಡಬೇಡಿ. ನೆಕ್ಸ್ಟು ಹೇಗೆ ಪೂಜೆ ಮಾಡೋದಂತ ತೋರಿಸ್ತೀನಿ. ಹಾಗೆ ನಾನಿಲ್ಲಿ ಧೂಪ ಹಾಕೋದಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಅದು ಒಂದು ಸ್ವಲ್ಪ ಒಣಗಿರೋ ಹೂವು, ನಾನು ಪೂಜೆ ಮಾಡಿರೋ ಹೂವನ್ನೆಲ್ಲ ಬಿಸಾಕಲ್ಲ, ಹಾಗೆ ಇಟ್ಕೊತೀನಿ. ಅದನ್ನೇ ಧೂಪ ಹಾಕ್ಲಿಕ್ಕೆ ಯೂಸ್ ಮಾಡ್ಕೊತೀನಿ. ಒಣಗಿರೋ ಹೂವು ಜೊತೆಗೆ ಸ್ವಲ್ಪ ಧೂಪನೂ ಹಾಕಿದ್ದೀನಿ ಈ ಸತಿ. ಜೊತೆಗೆ ಬಿಳಿ ಸಾಸಿವೆಗೆ ಲವಂಗ ಕರ್ಪೂರ ಕೂಡ ಹಾಕ್ತಾಯಿದ್ದೀನಿ. ಬಿಳಿ ಸಾಸಿವೆ ಲವಂಗ ಕೂಡ ಹಾಕೋದ್ರಿಂದ ಮನೇಲಿ ಯಾವುದೇ ಥರ ನೆಗೆಟಿವಿಟಿ ಇದ್ದರೆ ಕಡಿಮೆ ಆಗುತ್ತೆ. ಮನೇಲಿ ಪೂಜೆ ಹೇಗೆ ಮಾಡ್ತೀರೋ ಹಾಗೆ ಧೂಪ ಹಾಕೋದು ಕೂಡ ತುಂಬಾ ಇಂಪಾರ್ಟೆಂಟು. ಧೂಪ ಹಾಕೋದ್ರಿಂದ ಒಂಥರ ಮನೇಲಿ ದೇವಸ್ಥಾನದ ಫೀಲ್ ಆಗುತ್ತೆ. ಹಾಗೆ ಮನೇಲಿ ಯಾವುದೇ ಥರ ಕೆಟ್ಟ ಶಕ್ತಿಗಳಿದ್ರೂ ಕಡಿಮೆ ಆಗುತ್ತೆ. ಹಾಗೆ ಶುಕ್ರವಾರದೊತ್ತು ಧೂಪ ಹಚ್ಚೋದ್ರಿಂದ ಮನೇಲಿ ಲಕ್ಷ್ಮೀ ದೇವಿ ಸದಾ ಕಾಲ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ನಂತರ ನಾವು ರೆಡಿ ಮಾಡಿ ಇಟ್ಕೊಂಡಿರೋವಂಥ ಉಪ್ಪಿನ ಬಟ್ಲನ್ನ ತಂದು ಲಕ್ಷ್ಮೀ ದೇವಿ ಫೋಟೋದ ಮುಂದೆ ಇಡಬೇಕು. ಅದ್ರ ಮೇಲೆ ಸ್ವಲ್ಪ ಅರಿಶಿನ, ಕುಂಕುಮ ಹಾಗೆ ಸ್ವಲ್ಪ ಹೂವು ಕೂಡ ಹಾಕಬೇಕು. ಹಾಕಿ ನಂತರ ನಾವು ದೀಪ ಹಚ್ಕೊಂಡು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡ್ಕೋಬೇಕು. ಹಾಗೆ ನಾನಿವತ್ತಿಲ್ಲಿ ದೀಪದಲ್ಲಿ ಸ್ವಲ್ಪ ನೋಡಿ ಲವಂಗ ಹಾಗೆ ಸಾಸಿವೆ, ಬಿಳಿ ಸಾಸಿವೆ ಹಾಕ್ತಿದ್ದೀನಿ. ಇದರಿಂದ ಕೂಡ ಮನೆಯಲ್ಲಿರುವಂಥ ನೆಗೆಟಿವಿಟೀಸ್ ಕಮ್ಮಿ ಆಗುತ್ತೆ. ಹಾಗೆ ಮನಿ ಬ್ಲಾಕೇಜಸ್ ಏನಾದರೂ ಇದ್ದರೆ, ಅಂದರೆ ನಮ್ಗೆ ಯಾವ್ದಾದ್ರು ಬರೋವಂಥ ದುಡ್ಡು ತಡವಾಗ್ತಿದೆ, ಬರ್ತಾ ಇಲ್ಲ, ಆ ಥರ ಎಲ್ಲ ಇದ್ದರೆ ಈ ಥರ ನೀವು ದೀಪದಲ್ಲಿ ಸಾಸಿವೆ ಮತ್ತು ಲವಂಗ ಹಾಕಿ ಪೂಜೆ ಮಾಡೋದ್ರಿಂದ ಒಳ್ಳೆಯದಾಗ್ತಾ ಬರುತ್ತೆ. ಹಾಗೆ ಜಾಬ್ ರಿಲೇಟೆಡ್ ಪ್ರಾಬ್ಲಮ್ಗಳಿಗೂ ಕೂಡ ಇದು ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ನೀವು ಬೇಕಾದ್ರೆ ಸಪ್ರೇಟ್ ದೀಪ ಕೂಡ ಹಚ್ಬೋದು, ಸಾಸಿವೆ ಮತ್ತು ಲವಂಗ ಹಾಕ್ಬಿಟ್ಟು. ನಾನಿಲ್ಲಿ ಹಚ್ಚಿರುವಂಥ ದೀಪದಲ್ಲೇ ಸಾಸಿವೆ ಮತ್ತು ಲವಂಗನ ಹಾಕಿದ್ದೀನಿ. ನೆಕ್ಸ್ಟು ನಾನು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡ್ಕೊತೀನಿ. ಉಪ್ಪಿನ ಬಟ್ಲನ್ನ ಬರೀ ಹಾಗೆ ಇಟ್ಟು ಪೂಜೆ ಮಾಡೋದಲ್ಲ, ಉಪ್ಪಿನ ಬಟ್ಲನ್ನ ಇಟ್ಟು ನೀವು ಲಕ್ಷ್ಮೀ ದೇವಿ ಹತ್ರ ಸಂಕಲ್ಪ ಮಾಡ್ಕೋಬೇಕು. ಹಾಗೆ ನಾವು ಏನೇ ಸಂಕಲ್ಪ ಏನೇ ಪೂಜೆ ಮಾಡೋದಿದ್ರು ಮೊದಲು ನಾವು ನಮ್ಮ ಮನೆ ದೇವ್ರ ಹತ್ರ ಸಂಕಲ್ಪ ಮಾಡಿಕೊಂಡು ಮನೆ ದೇವ್ರಿಗೆ ದೀಪ ಹಚ್ಚಿ ನಂತರ ನಾವು ಬೇರೆ ಸಂಕಲ್ಪಗಳು ಮಾಡ್ಕೋಬೇಕು. ನಾನಿಲ್ಲಿ ಮನೆ ದೇವ್ರಿಗೆ ದೀಪ ಹಚ್ಚಿದ್ದೀನಿ. ಈಗ ನಾವು ಲಕ್ಷ್ಮೀ ದೇವ್ರ ಹತ್ರ ಸಂಕಲ್ಪ ಮಾಡ್ಕೋಬೇಕು. ತಾಯಿ ಲಕ್ಷ್ಮೀ ದೇವಿ, ನಾನು ನಿನ್ನ ಸ್ವರೂಪವಾದಂಥ ಉಪ್ಪು ಮತ್ತು ಲವಂಗನ ನಿನ್ನ ಮುಂದೆ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನಾನು ಐದು ವಾರ ಮೂರು ವಾರ ಈ ಥರ ಈ ಸಂಕಲ್ಪ ಮಾಡ್ಕೊಂಡು ಹೋಗ್ತೀನಿ. ನಮ್ಮ ಮನೇಲಿರುವಂತಹ ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ತೆಗೆದಾಕು. ಹಾಗೆ ನನಗೆ ಈ ಥರ ಸಮಸ್ಯೆಗಳಿದೆ ಅಂದರೆ ಒಂದು ಎಕ್ಸಾಂಪಲ್ ಅಂದರೆ ಇವಾಗ ನನಗೆ ಸಾಲ ಇದೆ, ಸಾಲ ತೀರಿಸ್ಬೇಕು, ಅಥವಾ ನನ್ನ ಮನೆ ಕಟ್ಟಬೇಕು, ಅಥವಾ ಸೈಟ್ ತೊಗೋಬೇಕು, ಅಥವಾ ಸೈಟದ್ದು ಏನೋ ಪ್ರಾಬ್ಲಮ್ ಆಗಿದೆ, ಅಥವಾ ಮನೇಲಿ ಗಂಡ ಹೆಂಡತಿ ಮಧ್ಯೆ ಜಗಳ ಆಗ್ತಿದೆ, ಗಂಡ ಹೆಂಡತಿ ಮಧ್ಯೆ ಹೊಂದಾಣಿಕೆ ಇಲ್ಲ, ಅಥವಾ ಮನೇಲಿ ತುಂಬ ಕಿರಿಕಿರಿ, ಮನೇಲೆಲ್ಲ ಸರಿ ಇದ್ರೂ ನನಗೆ ಯಾಕೋ ನೆಮ್ಮದಿ ಇಲ್ಲ, ಆ ಥರ ಇದ್ದಾಗ ನೀವೇನಿದೆ ಅದನ್ನು ಸಂಕಲ್ಪ ಮಾಡಿಕೊಂಡು ಈ ಥರ ಇದೆ ನನಗೆ ಎಲ್ಲ ಒಳ್ಳೇದಾಗಂಗೆ ಮಾಡು ಅಂತ ಹೇಳ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಿಕೊಂಡ್ರೆ ಎಲ್ಲ ಒಳ್ಳೇದಾಗ್ತಾ ಬರುತ್ತೆ. ಹಾಗೆ ಕೆಲವ್ರ ಮನೇಲಿ ಎಷ್ಟೇ ದುಡಿದ್ರೂ ಕೈಯಲ್ಲಿ ನಿಲ್ತಾರಲ್ಲ, ಎಷ್ಟು ದುಡಿದ್ರೂ ಒಂದು ರೂಪಾಯಿ ಕೂಡ ಸೇವ್ ಮಾಡೋಕ್ಕಾಗ್ತಿರಲ್ಲ. ಇದೆಲ್ಲದಕ್ಕೂ ಕೂಡ ಒಳ್ಳೇದಾಗುತ್ತೆ. ಕೆಲವ್ರು ಅಂತಾರೆ ಏನೇನೋ ನೆಗೆಟಿವ್ ಆಗಿ ಮೆಸೇಜ್ ಮಾಡ್ತಾರೆ, ಇದೆಲ್ಲ ಮಾಡೋದ್ರಿಂದ ದುಡ್ಡು ಮನೆ ಬಾಗಿಲಿಗೆ ಬರುತ್ತಾ ಹಾಗೆ ಹೇಗೆ ಅಂತ ಕೆಲವ್ರು ಕಮೆಂಟ್ ಮಾಡ್ತಾರೆ. ನಾವು ಕಷ್ಟಪಟ್ಟು ದುಡಿಬೇಕಷ್ಟೇ, ಇಲ್ಲಾಂದರೆ ಏನೂ ಆಗಲ್ಲ ಅಂತ. ಹೌದು, ನಾವು ಕಷ್ಟಪಟ್ಟು ದುಡಿಬೇಕು, ದುಡ್ದಿಲ್ಲ ಅಂದರೆ ಏನೂ ಆಗಲ್ಲ. ಆದರೆ ನಾವು ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಅದನ್ನು ಸೇವ್ ಮಾಡೋಕ್ಕಾಗ್ತಾರಲ್ಲ, ಸಾಲದ ಮೇಲೆ ಸಾಲ ಇದೆಲ್ಲ ಆಗ್ತಾಯಿರುತ್ತೆ. ಸೊ ಹಾಗಾಗಿ ದೇವ್ರದ್ದು ದಯೆ ಇದ್ದರೆ ಎಲ್ಲದನ್ನು ಒಳ್ಳೇದಾಗುತ್ತೆ. ಹಾಗೆ ನಾವು ದುಡ್ದಿದ್ದ ದುಡ್ಡು ಹೇಗೆ ಸೇವ್ ಆಗಬೇಕು ಅನ್ನೋ ದಾರಿ ಕೂಡ ಕಾಣಿಸುತ್ತೆ. ಹಾಗೆ ಎಲ್ಲ ಒಳ್ಳೇದಾಗ್ತಾ ಬರುತ್ತೆ. ಹಾಗೆ ಸೇವಿಂಗ್ಸ್ ಕೂಡ ಆಗುತ್ತೆ. ಮನೇಲಿ ನೆಗೆಟಿವಿಟಿ ಹೆಚ್ಚಾದಾಗ ನಾವು ಏನೇ ಮಾಡಿದ್ರೂ ಯಾವ ಸೇವಿಂಗ್ಸು ಆಗಲ್ಲ, ಯಾವ ದುಡ್ಡು ಉಳಿಯಲ್ಲ. ನಾವು ಎಷ್ಟೇ ದುಡಿದ್ರೂ ಒಂದೊಂದು ರೂಪಾಯಿನೂ ಇಲ್ದಂಗೆ ಖರ್ಚಾಗ್ತಾ ಬರುತ್ತೆ. ಮನುಷ್ಯನ ನಂಬಿ ಹಾಳಾಗಿರೋರು, ಕೆಟ್ಟೋಗಿರೋರು ತುಂಬ ಜನನೇ ಇದ್ದಾರೆ. ಆದರೆ ದೇವರನ್ನ ನಂಬಿ ದೇವ್ರನ್ನ ಪೂಜಿಸಿ ಹಾಳಾಗಿರೋರು, ಕೆಟ್ಟೋಗಿರೋರು ಯಾರೂ ಇಲ್ಲ. ನಾವೇನು ಧೂಪ ಹಾಕಿದ್ವಿ, ಆ ಧೂಪದ ಹೊಗೆನ ಮನೆ ತುಂಬ, ಮನೆ ಕಾರ್ನರ್ ಕಾರ್ನರ್ಗೂ ತೊಗೊಂಡೋಗಿ ಆ ಹೊಗೆನ ರೂಮಲ್ಲಿ, ಹಾಲಲ್ಲಿ, ಎಲ್ಲ ಅಡುಗೆ ಮನೇಲಿ ಎಲ್ಲ ಕಡೆ ಕಾರ್ನರಲ್ಲಿ ಆ ಹೊಗೆನ ತೋರಿಸ್ಬೇಕು. ಇದರಿಂದ ಮನೆಯಲ್ಲಿ ಯಾವುದೇ ಥರ ನೆಗೆಟಿವಿಟಿ, ಕೆಟ್ಟ ಶಕ್ತಿಗಳಿದ್ದರೆ ದೂರ ಆಗುತ್ತೆ. ನಂತರ ನೋಡಿ, ಉಪ್ಪಿನ ದೀಪನ ಪೂಜೆ ಮಾಡಿರ್ತಿರಲ್ಲ, ಅದನ್ನು ಉಪ್ಪಿಂದ ಬಟ್ಲು ಪೂಜೆ ಮಾಡಿರ್ತಿರಲ್ಲ, ಅದನ್ನು ಹಾಗೆ ಬಿಡಬೇಕು ಆ ದಿನ ಪೂರ್ತಿ, ಶುಕ್ರವಾರ ಪೂರ್ತಿ. ನೀವು ಇದಕ್ಕೆ ಸನ್ ಸಪ್ರೇಟಾಗಿ ಏನು ಮಾಡೋ ಅಂಥದ್ದಿಲ್ಲ. ನೀವೇನು ಪೂಜೆ ಮಾಡ್ತೀರಾ ಆ ಪೂಜೆ ಜೊತೆ ಆ ಉಪ್ಪಿನ ಬಟ್ಲನ್ನ ಒಂದನ್ನು ಇಡಿ ಅಷ್ಟೇ. ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡಿಕೊಂಡು ಅದನ್ನು ಆ ದಿನ ಪೂರ್ತಿ ಅಲ್ಲೇ ಬಿಟ್ಟು ಶನಿವಾರ ಬೆಳಿಗ್ಗೆ ಎದ್ದಾಗ ಸ್ನಾನ ಮಾಡಿಕೊಂಡು ಆ ಉಪ್ಪಿನ ಬಟ್ಲನ್ನ ತೆಗೆದು ಉಪ್ಪನ್ನ ನಿಮಗೆ ಎಲ್ಲಾದರೂ ಗಿಡಗಳಿದೆ ಅಂತ ಅನ್ಸಿದ್ರೆ ಆ ಗಿಡದ ಕೆಳಗಡೆ ಹಾಕಿ, ಯಾರು ತುಳಿಬಾರ್ದು. ಹಾಗೆ ಲವಂಗ ಕೂಡ ಒಂದು ಯಾವುದಾದ್ರೂ ಕುಂಡದಲ್ಲಿ, ಪಾಟಲ್ಲಿ ಮಣ್ಣಿನೊಳಗಡೆ ಹಾಕಿ, ಗಿಡಗಳಿಲ್ಲ ಉಪ್ಪು ಹಾಕೋದಕ್ಕೆ ಅಂತ ಅನಿಸಿದ್ರೆ ಆ ಉಪ್ಪನ್ನ ನೀರಲ್ಲಿ ಕರಗಿಸಿ ಸಿಂಕಲ್ಲಿ ಹಾಕಿ. ಇಷ್ಟೇ ಇದು ಸಂಕಲ್ಪ ಮಾಡೋದು. ಆದಷ್ಟು ನಿಮ್ಮ ಕೈಲಿ ಸಾಧ್ಯ ಆಗುತ್ತೆ ಅಂದರೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಕೇಸ್ ಆಗಿಲ್ಲ ಅಂದರೆ ತೊಂದರೆ ಇಲ್ಲ, ನೀವು ಪೂಜೆ ಮಾಡ್ತೀರಲ್ಲ ಆ ಟೈಮಲ್ಲೇ ಮಾಡ್ಕೊಳ್ಳಿ. ನಾನು ಪೂಜೆ ಎಲ್ಲ ಮುಗಿಸಿ ಇವಾಗ ತಿಂಡಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಶುಕ್ರವಾರ ನಂದು ಯೂಶ್ವಲ್ಗೆ ಪೂಜೆ ತುಂಬ ಲೇಟ್ ಆಗುತ್ತೆ, ತುಂಬ ಟೈಮ್ ತೊಗೊಳುತ್ತೆ. ಬೇಗ ಎದ್ದು ಮಾಡ್ಕೊತೀನಿ. ಇವಾಗ ಸ್ವಲ್ಪ ಎದ್ದಿದ್ದು ಲೇಟ್, ಹಾಗಾಗಿ ವೀಡಿಯೋ ಬೇರೆ ಮಾಡ್ಕೊಂಡಿದ್ರಿಂದ ಡಬಲ್ ಟೈಮ್ ತೊಗೊಂತು. ಇವಾಗ ನಾನು ತಿಂಡಿಗೆ ದೋಸೆ ಮಾಡ್ಕೊತಾ ಇದ್ದೆ. ನನ್ನ ಹಸ್ಬೆಂಡ್ ಕೂಡ ಇರಲಿಲ್ಲ, ಅವರು ಇವತ್ತು ಬೆಳಗ್ಗೆ ಬೇಗನೆ ಎದ್ದು ಶಿವಮೊಗ್ಗ ಹೋದರು. ಸೊ ಹಾಗಾಗಿ ನಾನು ಒಬ್ಬಳಿಗೆ ಆಗಿದ್ದರಿಂದ ದೋಸೆ ಇಟ್ಟಿತ್ತು, ಸ್ವಲ್ಪ ದೋಸೆ ಹಾಕ್ಕೊಂಡೆ. ನಂತರ ನಾನು ತಿಂಡಿ ಎಲ್ಲ ಮುಗಿಸಿ ಸ್ವಲ್ಪ ಕೆಲಸಗಳಿತ್ತು ಎಲ್ಲ ಮಾಡಿಕೊಂಡೆ, ವೀಡಿಯೋನು ಮಾಡೋಕ್ಕೋಗಲಿಲ್ಲ. ನಂತರ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಈವ್ನಿಂಗ್ ಎದ್ದು ಪೂ ಫ್ರೆಶಪ್ ಆಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಒಂದು ಪಾರ್ಸಲ್ ಬಂದಿತ್ತು ಫ್ಲಿಪ್ಕಾರ್ಟಿಂದ, ಅದು ಬಂದು ಆಲ್ರೆಡಿ ತ್ರೀ ಡೇಸ್ ಆಗಿತ್ತು. ಸೊ ಹಾಗಾಗಿ ಓಪನ್ ಮಾಡಿ ನೋಡೋಣ, ಚೆನ್ನಾಗಿಲ್ಲ ಅಂದರೆ ಇನ್ ಕೇಸ್ ಆಮೇಲೆ ರಿಟರ್ನ್ ಮಾಡಬೇಕಾಗುತ್ತೆ. ರಿಟರ್ನ್ ಆಪ್ಷನ್ ತೆಗೆದ್ರೆ ಅಂದ್ಬಿಟ್ಟು ಓಪನ್ ಮಾಡಿ ನೋಡಿದೆ, ಚೆನ್ನಾಗಿತ್ತು. ಪಿಂಕ್ ಕಲರ್ ಟಾಪು ಮತ್ತು ವೈಟು ಪ್ಯಾಂಟು ಚೆನ್ನಾಗಿ ಬಂದಿತ್ತು, ಕ್ವಾಲಿಟಿ ಕೂಡ ಚೆನ್ನಾಗಿತ್ತು. ಹಾಗೆ ನಾನು ಮನೆ ಹತ್ರ ಸದಾಶಿವ ಹ್ಯಾಂಡ್ಲೂಮ್ಸ್ ಅಂತ ಒಂದು ಬಜಾರ್ಗೆ ಹೋಗ್ಬಿಟ್ಟು ಏನೇನೋ ತೊಗೊಂಬಂದಿದ್ನಲ್ಲ, ಅದು ಕೂಡ ಎಲ್ಲ ಹಾಗೆ ಇತ್ತು ಬ್ಯಾಗಲ್ಲಿ. ಸೊ ಈಗ ಎಲ್ಲ ಒಂದೊಂದೇ ತೆಗ್ದು ನೋಡ್ತಾ ಇದ್ದೆ, ಹಾಗೆ ವೀಡಿಯೋ ಕೂಡ ಮಾಡಿಕೊಂಡೆ. ಚೆನ್ನಾಗಿತ್ತು ಅಲ್ಲಿ ಪ್ರಾಡಕ್ಟ್ಗಳೆಲ್ಲ. ನಾನು ಒಂದು ಮ್ಯಾಟ್ ತೊಗೊಂಬಂದಿದ್ದೆ ಬ್ಲೂ ಕಲರು. ಆ್ಯಕ್ಚುಲಿ ಮ್ಯಾಟ್ನೂ ಕೂಡ ವಾಸ್ತು ಪ್ರಕಾರ ಹಾಕ್ಬೇಕಂತೆ. ಅಂದರೆ ನಮ್ಮದು ಡೋರು ಯಾವ ಸೈಡ್ ಇರುತ್ತೆ, ಈಸ್ಟು ವೆಸ್ಟು ನಾರ್ತು ಸೌತು ಈ ಥರ ಇರುತ್ತಲ್ಲ, ಅದ್ರ ಮೇಲೆ ನಾವು ಮ್ಯಾಟ್ಗಳನ್ನ ಹಾಕ್ಬೇಕಂತೆ. ಸೊ ನಮ್ಮನೆ ಡೋರ್ಗೆ ನಮ್ಮನೆ ಎಂಟ್ರೆನ್ಸ್ ಇರೋ ಇದಕ್ಕೆ ಬ್ಲೂ ಕಲರ್ ಮ್ಯಾಚ್ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೆ ಇಲ್ಲ. ಆ್ಯಕ್ಚುಲಿ ನ್ಯೂ ಇಯರ್ಗೆ ವರ್ಷಕ್ಕೊಂದ್ಸಲ ಆ್ಯಕ್ಚುಲಿ ಎಂಟ್ರೆನ್ಸ್ದು ಮ್ಯಾಟ್ನ ಚೇಂಜ್ ಮಾಡಬೇಕಂತೆ. ನಾನು ನ್ಯೂ ಇಯರಲ್ಲಿ ಚೇಂಜ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಬ್ಲೂ ಕಲರ್ ಸಿಕ್ತು ಅಂತ ಅಂದ್ಬಿಟ್ಟು ನಾನು ಇವಾಗ ತೊಗೊಂಬಂದು ಚೇಂಜ್ ಮಾಡಿಕೊಂಡೆ. ಹಾಗೆ ಕೆಲವೊಂದು ಟೀ ಶರ್ಟು ಪ್ಯಾಂಟ್ ಎಲ್ಲ ತಂದಿದ್ದೆ, ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ನಿಮಗೂ ಕೂಡ ಏನಾದರೂ ತಿಳ್ಕೊಬೇಕು ಅಂತ ಇದ್ದರೆ ಯಾವ ಯಾವ ದಿಕ್ಕಿಗೆ ಯಾವ ಮ್ಯಾಟ್ನ ಹಾಕಬೇಕು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ, ನಾನು ಕ್ಲೀನಾಗಿ ತಿಳ್ಕೊಂಡು ವೀಡಿಯೋ ಮಾಡಿ ಹಾಕ್ತೀನಿ. ನಂತರ ನೋಡಿ, ನಾನು ಈ ಥರ ಒಂದು ಕಬ್ಬಣದ್ದು ಬಾಣಲಿ ಕೂಡ ತೊಗೊಂಬಂದಿದ್ದೆ, ಅದು ಕೂಡ ಚೆನ್ನಾಗಿದೆ, ರೇಟ್ ಕೂಡ ವರ್ತಿದೆ ಅನಿಸ್ತು. ನಂಗೆ ತುಂಬ ಕಡೆ ಕೇಳಿದ್ದೆ, ಕಾಸ್ಟ್ಲಿ ಅನಿಸ್ತಾಯಿತ್ತು. ಹಾಗೆ ನಾನೀಗ ಸ್ವಲ್ಪ ಎಲ್ಲದನ್ನು ಒಂದೊಂದೇ ಕಬ್ಬಣದ್ದು ಚೇಂಜ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ರೊಟ್ಟಿ ಸಾರಿ ದೋಸೆ ಹಂಚನ್ನು ಚೇಂಜ್ ಮಾಡಿದ್ದೀನಿ, ಪಡ್ಡುಕಲ್ಲು ಚೇಂಜ್ ಮಾಡಿದ್ದೀನಿ. ಆ್ಯಕ್ಚುಲಿ ನಾನ್ ಸ್ಟಿಕ್ನ ಜಾಸ್ತಿ ಯೂಸ್ ಮಾಡಬಾರ್ದಂತೆ, ಸೊ ಹಾಗಾಗಿ ನಾನು ಒಂದೊಂದೇ ಕಬ್ಬಣದ್ದು ಬಾಣಲಿ ಅಥವಾ ಈ ಥರ ಎಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. ಬಾಣಲಿ ತಂದಿರಲಿಲ್ಲ, ಬಾಣಲಿ ಒಂದು ಚೇಂಜ್ ಮಾಡಿದೆ. ನಂತರ ನೋಡಿ, ಈ ಥರ ಸ್ಟಿಕ್ಕರ್ ಇರುತ್ತಲ್ಲ, ಅದನ್ನು ನಾವು ಸ್ವಲ್ಪ ಬಿಸಿ ಮಾಡಿ ತೆಗೆದ್ರೆ ಕ್ಲೀನಾಗಿ ತೆಗಿಬೋದು. ನೋಡಿ, ಗ್ಯಾಸ್ ಮೇಲೆ ಇಟ್ಬಿಟ್ಟು ಸ್ವಲ್ಪ ಬಿಸಿ ಆದರೆ ಸಾಕು, ಅದು ನೀಟಾಗಿ ನಾವು ಹಾಗೆ ಕಿತ್ ಕಿತ್ಕೊಳ್ಳೋಕೆ ಹೋದರೆ ಆ ಗಮ್ಮೆಲ್ಲ ಹಾಗೆ ಅಂಟ್ಕೊಳ್ಳುತ್ತೆ, ಅರ್ಧ ಬರ್ಧ ತೆಗೆಯುತ್ತೆ. ಈ ಥರ ಸ್ವಲ್ಪ ಬಿಸಿ ಮಾಡಿ ತೆಗೆದ್ರೆ ನೋಡಿ ನೀಟಾಗಿ ಸ್ಟಿಕ್ಕರ್ ರಿಮೂವ್ ಆಗುತ್ತೆ. ಏನೇ ಹೊಸ ಪ್ರಾಡಕ್ಟ್ಗಳು ತಂದರೂ ಅಷ್ಟೇ, ಅದ್ರ ಮೇಲೆ ಸ್ಟಿಕ್ಕರ್ನ ಸ್ವಲ್ಪ ಬಿಸಿ ಮಾಡಿ ರಿಮೂವ್ ಮಾಡಿ, ಆವಾಗ ನೀಟಾಗಿ ರಿಮೂವ್ ಆಗುತ್ತೆ. ಹಾಗೆ ನಾವು ಏನೇ ಹೊಸ್ದಾಗಿ ಐರನ್ ಪ್ರಾಡಕ್ಟ್ಗಳನ್ನ ತಂದ್ರೂ ಅದನ್ನು ಫಸ್ಟ್ ಟೈಮ್ ವಾಶ್ ಮಾಡುವಾಗ ನಾವು ಒಂದು ಸ್ಪೂನಷ್ಟು ಉಪ್ಪನ್ನ ಹಾಕಿ ಜೊತೆಗೆ ಡಿಟರ್ಜೆಂಟ್ನ ಯೂಸ್ ಮಾಡಿಕೊಂಡು ವಾಶ್ ಮಾಡಬೇಕು.
ಆ್ಯಕ್ಚುಲಿ ನಾನು ಪ್ರಾಡಕ್ಟ್ನ ಬೈ ಮಾಡೋದ್ನಲ್ಲ, ಅದರಲ್ಲೇ ಅವರು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದರು ಒಂದು ಸ್ಲಿಪ್ಪಲ್ಲಿ. ಆ ಸ್ಲಿಪ್ನ ನಾನೆಲ್ಲೋ ಮಿಸ್ ಮಾಡಿಬಿಟ್ಟಿದ್ದೀನಿ, ಇಲ್ಲ ಅದು ತೋರಿಸ್ತಾ ಇದ್ದೆ. ನಂತರ ನಾನು ಊರಿಂದ ಎಲ್ಲ ರಾಗಿ ಹಿಟ್ಟು, ಅಕ್ಕಿ ಹಿಟ್ಟೆಲ್ಲ ತೊಗೊಂಬಂದಿದ್ದೆ, ನಮ್ಮಮ್ಮ ಮಾಡಿ ಕಳಿಸಿದ್ರು. ಅದೆಲ್ಲ ಎತ್ತಿಟ್ಟಿರಲಿಲ್ಲ, ಊರಿಂದ ಬಂದಾಗಿಂದ ಹಾಗೆ ಚೀಲದಲ್ಲಿ ಬಿಟ್ಟಿದ್ದೆ. ಇವಾಗ ಅದನ್ನೆಲ್ಲ ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಂಡೆ. ಅಕ್ಕಿ ಹಿಟ್ಟನ್ನ ಕೂಡ ನಾನು ಊರಲ್ಲೇ ಮಾಡಿಸ್ಕೊತೀನಿ ಪ್ರತಿ ಟೈಮು. ಇಲ್ಲಿ ವಾಶ್ ಮಾಡಿ ಎಲ್ಲ ಒಣಗ್ಸೋಕ್ಕೆಲ್ಲ ಜಾಗ ಅಷ್ಟು ಸರಿಯಾಗಲ್ಲ. ಸೊ ಹಾಗಾಗಿ ನಾನು ಊರಿಗೆ ಹೋಗೋ ಟೈಮಲ್ಲಿ ನಮ್ಮ ಅಮ್ಮಂಗೆ ಹೇಳಿದ್ರೆ ನಮ್ಮಮ್ಮ ವಾಶ್ ಮಾಡಿ ಎಲ್ಲ ಒಣಗಿಸಿ ಹಾಕಿಟ್ಟಿರ್ತಾರೆ. ರಾಗಿ ಹಿಟ್ಟು ಮಾತ್ರ ಇಲ್ಲೇ ಮಾಡಿಸ್ಕೊತೀನಿ. ಈ ಸತಿ ಮಾತ್ರ ಊರಲ್ಲಿ ಇದ್ನಲ್ಲ ಅಂತ ಮಾಡಿಸ್ಕೊಂಬಂದೆ. ನಂತರ ಎಲ್ಲ ಎತ್ಬಿಟ್ಬಿಟ್ಟು ಹಾಗೆ ಡ್ರೆಸ್ನ ಹಾಕಿ ನೋಡೋಣ ಅಂತ ಹಾಕಿ ನೋಡಿದೆ, ಫಿಟ್ಟಿಂಗ್ ಎಲ್ಲ ಸರಿ ಇದೆಯೋ ಇಲ್ವಾ ಅಂತ ಅಂದ್ಬಿಟ್ಟು. ಚೆನ್ನಾಗಿತ್ತು. ಕಲರ್ ಕೂಡ, ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ಟೆ ಕೂಡ ಚೆನ್ನಾಗಿದೆ. ಅದ್ರ ಮೇಲೆ ಮಾತ್ರ ವೈಟ್ದು ಪ್ರಿಂಟ್ ಬಂದಿದೆ, ಅದು ಹೋಗುತ್ತೋ ಇಲ್ವೋ ಅನ್ನೋದು ನನಗೂ ಗೊತ್ತಿಲ್ಲ, ವಾಶ್ ಮಾಡೋದ್ಮೇಲೆ ಗೊತ್ತಾಗುತ್ತೆ. ಹಾಗೆ ಮ್ಯಾಟ್ನ ಕೂಡ ಹಾಕಿದ್ದೀನಿ, ಹೇಗೆ ಕಾಣಿಸ್ತಿದೆ ಅಂತ ನೋಡಿ. ಇದಾಗಿತ್ತು ನನ್ನ ಇವತ್ತಿನ ಬ್ಲಾಗ್. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ. Thank.